ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಜೀರಿಗೆ ಸಾಸಿವೆ ಆಗಿದೆ, ಎಣ್ಣೆ ಹಾಕಿದೆ.
ಜಿಟ್ಟಲ್ಲ.
ಆಮೇಲೆ ಬಂದುಬಿಟ್ಟು ಕರಿಬೇವು ಹಾಕೋದು. ಇವಾಗ ಕರಿಬೇವು ಹಾಕಿದ್ಮೇಲೆ ಇವಾಗ ನಮ್ಮ ಮನೆ ದೇವರು ಅಭಿಷೇಕ ಇತ್ತು ಇವತ್ತು, ಅದಕ್ಕೋಸ್ಕರ ಪ್ರೋಗ್ರಾಮು ಮಾಡ್ತಿರೋದು. ಇವಾಗ ಬದನೆಕಾಯಿ ಹಾಕಿದೆ ನೋಡಿ, ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಎಣ್ಣೆಯಲ್ಲೇ ಫ್ರೈ ಮಾಡೋದು ಬದನೆಕಾಯಿ ಪಲ್ಯ. ಈ ಥರ ಸರಿಯಾಗಿ ಮಿಕ್ಸ್ ಮಾಡಬೇಕು ಕರೆಕ್ಟಾಗಿ. ಬದನೆಕಾಯಿ ಮಿಕ್ಸ್ ಮಾಡಿ ಬದನೆಕಾಯಿ ಪಲ್ಯ ಎಲ್ಲ ಬದನೆಕಾಯಿ ಹೆಚ್ಚಿದ್ದೆಲ್ಲ ಹಾಕಿದೆ. ಇವಾಗ ಸರಿಯಾಗಿ ಮಿಕ್ಸ್ ಮಾಡಬೇಕು, ಸರಿಯಾಗಿ ಮಿಕ್ಸ್ ಮಾಡಬೇಕು ಗೊತ್ತಾ? ಅದಾದಮೇಲೆ ಚೆನ್ನಾಗಿ ಕುದೀತಾ ಇರಬೇಕು ಅಷ್ಟೆ. ಸ್ವಲ್ಪ ಒಂದು ಹತ್ತು ಸೆಕೆಂಡ್, ಹತ್ತು ಒಂದು ಒಂದು ಹಿಂಗೆ ಮಿಕ್ಸ್ ಮಾಡಿ, ಈ ಥರ ಮಿಕ್ಸ್ ಮಾಡಬೇಕು. ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ಥರ ಮಾಡಬೇಕು, ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ. ನಾವು ಮಾಡೋ ಥರ ಮಾಡಿದರೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಉಪ್ಪು ಹಾಕೋದು, ಅದನ್ನು ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡಿ. ಸರಿಯಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಯಾವ ಥರ ಕೆಂಪಗಾಗ್ತಾ ಇದೆ ರೋಸ್ಟು. ಅರ್ಶಿನ ಪುಡಿ ಅರ್ಶಿನ ಪುಡಿ ಹಾಕಿದ್ದೀನಿ ಇವಾಗ. ಆಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು, ಮಿಕ್ಸ್ ಚೆನ್ನಾಗಿ ಹಾಗೆ. ಅದಾದಮೇಲೆ ಇವಾಗ ಖಾರ ಪುಡಿ ಹಾಕ್ತಿರೋದು, ಒಣ ಖಾರದ ಪುಡಿ. ನಮಗೆ ಬೇಕಾದಷ್ಟು, ನಿಮಗೆ ಎಷ್ಟು ಬೇಕೋ ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಹಾಕಿ, ಕಮ್ಮಿ ಬೇಕಾದರೆ ಜಾಸ್ತಿ ಹಾಕಿ. ಹ್ಞೂ ನೋಡಿ ಯಾವ ಥರ
ಹ್ಮ್.
ಯಾವ ಥರ ಮಿಕ್ಸ್ ಆಗ್ತಾಯಿದೆ, ಮಾಡ್ತಿದೆ.
ನೋಡಮ್ಮ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ಲ. ನೋಡಿ ಯಾವ ಥರ ಕಲರ್ ಬಿಡ್ತಾ ಇದೆ. ಇವಾಗ ತಾನೇ ಸ್ವಲ್ಪ ಸ್ವಲ್ಪ ನೀರು ಬಿಡ್ತಾ ಇದೆ. ಈರುಳ್ಳಿ ಹಾಕಿ ಇವಾಗ ಈರುಳ್ಳಿ ಹಾಕಿದ್ಮೇಲೆ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು ಅಲ್ವಾ? ಟಾ ಟನ್ ಟಣ್ ಟನ್ ಟಾಂ. ಮಿಕ್ಸ್ ಸರಿಯಾಗಿ ಮಾಡಿ ನಾವು ಮಾಡೋ ಥರ. ತಳ ಕುತ್ಕೋಬಾರ್ದು, ಉರಿ ಸ್ವಲ್ಪ ಸ್ಲೋ ಅಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ ಗ್ಯಾಸ. ಹ್ಞೂ ನೋಡಿ ಯಾವ ಥರ ನೀರು ಬಿಡ್ತಾ ಇದೆ.
ಆನ್ ಮಾಡು.
ನೋಡಿ ಯಾವ ಥರ ಕಾಣಿಸ್ತಾ ಇದೆ, ಕುದೀತಾ ಇದೆಯಲ್ಲ ಎಣ್ಣೆಯಲ್ಲೇ ಫ್ರೈ. ಆಮೇಲೆ ಸ್ವಲ್ಪ ರುಚಿ ತಕ್ಕಷ್ಟು ಸ್ವಲ್ಪ ಬೆಲ್ಲ ಹಾಕಬೇಕು, ಇನ್ನೂ ಟೇಸ್ಟ್ ಬರುತ್ತೆ ಸ್ವಲ್ಪ. ನೋಡಿ, ನಾವು ಇವಾಗ ಒಂದು ಐವತ್ತು ಜನಕ್ಕೆ ಮಾಡ್ತಾ ಇರೋದು ಇದು, ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಸರಿಯಾಗಿ ಈ ಥರ ಮಾಡಬೇಕು. ಈ ಥರ ಸರಿಯಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕಸೂರಿ ಮೆಂತಿ ಹಾಕಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಸ್ಮೆಲ್ಗೆ. ಆಮೇಲೆ ಹುಂಚಿ ಹುಳಿ, ಹುಂಚಿ ಹಣ್ಣಿನ ಹುಳಿ ನೀರಲ್ಲಿ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕಿವುಚಿ ಹಾಕೋದು ಸ್ವಲ್ಪ. ಮತ್ತು ಮಿಕ್ಸ್ ಮಾಡಿ ಕೊತ್ತಂಬರಿ ಹಾಕಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಅಲ್ಲ ಹಾಕಬೇಕು, ಅಲ್ಲ ಪೇಸ್ಟು, ಬೆಳ್ಳುಳ್ಳಿ ಅಲ್ಲ, ಬರೀ ಜಸ್ಟ್ ಅಲ್ಲ, ಮಿಕ್ಸರಲ್ಲಿ ಹಾಕಿದ್ದು ಅಲ್ಲ. ಯಾವ ಥರ ಸ್ವಲ್ಪನೂ ನೀರು ಹಾಕಿಲ್ಲ, ಎಷ್ಟು ಚೆನ್ನಾಗಿ ನೀರು ಬರ್ತಾಯಿದೆ ಮೇಲ್ಗಡೆ. ಸ್ವಲ್ಪ ಶೇಂಗಾ ಪೌಡ್ರು, ಅಂದರೆ ಕಡಲೆ ಬೀಜದ ಪೌಡ್ರು, ಎಷ್ಟು ಚೆನ್ನಾಗಿ ಇದನ್ನು ಹಾಕಿದ ಮೇಲೆ ಮಿಕ್ಸ್ ಮಾಡಬೇಕು ಸರಿಯಾಗಿ. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡಿ, ಸ್ವಲ್ಪ ಜಾಸ್ತಿ ಏನು ಬೇಡ, ಡಬ್ಬೆ ಮಸಾಲೆ ಮಾಡಿದ್ರು ಓಕೆ. ಹ್ಞೂ ನೋಡಿ ಯಾವ ಥರ ಬರ್ತಿದೆ ಅಲ್ವಾ ಫ್ರೆಂಡ್ಸ್. ನೋಡಿ ಯಾವ ಥರ ಎಷ್ಟು ತಿರುಗಿಸಿದ್ರು ಕೂಡ ಈ ಥರ ಬರ್ತಾಯಿದೆ. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.